ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯವನ್ನು ಮಂಡಿಸುವಂಥ ಸಂದರ್ಭದಲ್ಲಿ ನಾವು ರಾಮನಗರ ಜನತೆಗೆ ಒಂದು ವಾಗ್ದಾನವನ್ನು ಮಾಡಿದ್ವಿ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ನಾವು ಶ್ರಮಿಕ ವರ್ಗದು ಆಟೋ ಡ್ರೈವರ್ಗಳು ಟೆಂಪೋ ಡ್ರೈವರ್ ಚಾಲಕರು ಕಾರ್ಮಿಕರು ಮತ್ತೆ ಅಸಂಘಟಿತ ಕಾರ್ಮಿಕರು ಇವರೆಲ್ಲರಿಗೂ ಕೂಡ ಒಂದು ಆರೋಗ್ಯ ಶಿಬಿರವನ್ನು ಏರ್ಪಡಿಸ್ತೀವಿ ಅಂತ ಹೇಳಿ ಒಂದು ವಾಗ್ದಾನವನ್ನು ಮಾಡಿದ್ವಿ ಅದರಂತೆ ನಮ್ಮ ಮಿತ್ರರಾದಂತ ಶ್ರೀನಿವಾಸ ಅವರ ಸಹಕಾರದೊಂದಿಗೆ ಡಾಕ್ಟರ್ ಚಂದ್ರಮ್ಮ ದಯಾನಂದ ಸಾಗರ್ ಹಾಸ್ಪಿಟಲ್ ವೈದ್ಯಾದಿಗಳ ತಂಡ ಹಾಗೂ ಬಿಡದಿ ಕೆಮಿಷನ್ ಟ್ರಕೃಷನ್ ಫೌಂಡೇಶನ್ ಟ್ರಸ್ಟ್ ಫೌಂಡೇಶನ್ ಸಹಕಾರದೊಂದಿಗೆ ಇವತ್ತು ಈ ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದೇವೆ ಈಗಾಗಲೇ ನಮ್ಮ ಶ್ರೀನಿವಾಸ್ ಅವ್ರು ಹಾಗೆ ನಾವು ಮಾತಾಡ್ಕೊಂಡಿದ್ದೀವಿ ಇದಷ್ಟೇ ಸಾಲಲ್ಲ ನಾವು ಪೋಸ್ಟ್ ಕೋವಿಡ್ ಇಂದ ಇತ್ತೀಚೆಗೆ ಹಾರ್ಟ್ ಪ್ರಾಬ್ಲಮ್ ಜಾಸ್ತಿ ಆಗ್ತಾ ಇದೆ ಹಾರ್ಟ್ ಅಟ್ಯಾಕ್ಗಳು ಜಾಸ್ತಿ ಆಗ್ತಾ ಇದಾವೆ ಅಂತ ಹೇಳಿ ಅದಕ್ಕೋಸ್ಕರನೇ ಪ್ರತ್ಯೇಕವಾಗಿ ಸ್ಪೆಸಿಫಿಕ್ ಆಗಿ ಹಾರ್ಟ್ ಕಾರ್ಡಿಯಾಲಜಿ ಡಾಕ್ಟರ್ಸ್ ಗಳನ್ನೆಲ್ಲ ಕರೆಸಿ ಉಚಿತವಾಗಿ ಸುಮಾರು ದೊಡ್ಡ ಮಟ್ಟದ ಒಂದು ಕ್ಯಾಂಪ್ ಅನ್ನ ಮಾಡಬೇಕು ಅಂತ ಕೂಡ ಆಯೋಜನೆ ಮಾಡಿದ್ದೇವೆ ಮುಂದಿನ ದಿನಗಳಲ್ಲಿ ಜನವರಿ ಫೆಬ್ರವರಿ ಅಷ್ಟೊತ್ತಿಗೆ ನಾವು ಈ ಒಂದು ಕ್ಯಾಂಪ್ನ ಮಾಡ್ತೇವೆ ಈ ಸಂದರ್ಭದಲ್ಲಿ ಅನೇಕ ವರ್ಗಗಳ ಜನರು ಅಸಂಘಟಿತ ಕಾರ್ಮಿಕರು ಡ್ರೈವರ್ ಟ್ರಕ್ ಡ್ರೈವರ್ ಬಸ್ ಡ್ರೈವರ್ ಆಟೋ ಡ್ರೈವರ್ಗಳು ಇವರೆಲ್ಲರೂ ಬಂದು ತಪಾಸಣೆ ಮಾಡಿಸ್ಕೊಂತ ಇದ್ದಾರೆ ನಾವು ಯಾವತ್ತಿನ ರೀತಿನಲ್ಲಿ ಮುಂದಿನ ದಿನಗಳಲ್ಲೂ ಕೂಡ ನಗರಸಭೆ ರಾಮನಗರದ ಆ ಜನರ ಸರ್ವತೋಮುಖ ಅಭಿವೃದ್ಧಿಗೆ ನಾವು ಸದಾ ಬದ್ಧವಾಗಿರ್ತೇವೆ